ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಕುಟುಂಬದ ಮೇಲೆ ಬಿದ್ದಿರೋ ಕೆಟ್ಟ ಕಣ್ಣು, ದುಷ್ಟ ದೃಷ್ಟಿ, ಇದನ್ನು ತೆಗೆಯೋದು ಹೇಗೆ ಅಂತ ಒಂದು ಬಹಳ ಉಪಯುಕ್ತ ವಿಷಯದ ಬಗ್ಗೆ ಮಾತಾಡೋಣ. ಕೆಲವೊಮ್ಮೆ ಮನೆಯಲ್ಲಿ ಎಲ್ಲವೂ ಇದ್ದರೂ ಏನೋ ಅಡಚಣೆ, ಮನಸ್ಸು ಬೇಜಾರಾಗಿರ್ತದೆ. ಚಿಕ್ಕ ಮಕ್ಕಳು ಹಾಲು ಕುಡಿಯೋದಿಲ್ಲ, ಕಾಯಿಲೆ ಬರ್ತದೆ, ಮನೆಯಲ್ಲಿ ಜಗಳ ಜಗಳ, ಇವೆಲ್ಲದರ ಹಿಂದೆ ಏನಾದರೂ ಕೆಟ್ಟ ಶಕ್ತಿ ಇರಬಹುದಾ ಅನ್ನಿಸೋ ಸಮಯ ಬರ್ತದೆ. ಅದರಲ್ಲಿಯೂ ಮಕ್ಕಳಿಗೆ ಬರುವ ದೃಷ್ಟಿ, ಇದನ್ನು ಸರಿಯಾಗಿ ತೆಗೆದಿಲ್ಲ ಅಂದರೆ ಮಗು ಬೆಚ್ಚನೆ ಆಗಿರ್ತದೆ. ಅಂದರೆ ಮೈ ಯಾವಾಗಲೂ ಹುಷಾರಿಲ್ಲದೆ, ನಿದ್ದೆ ಸರಿಯಾಗಿ ಮಾಡದೆ, ಹಾಲು ಕುಡಿಯೋದಿಲ್ಲ, ಇಂಥ ಅವಸ್ಥೆಗಳು ಇದ್ದೇ ಇರ್ತದೆ. ಇದು ಒಳ್ಳೆಯದಲ್ಲ. ಇವತ್ತು ಇವೆಲ್ಲದರ ಬಗ್ಗೆ ಒಂದು ವಿಷಯವನ್ನು, ಅಂದರೆ ಇವೆಲ್ಲ ಯಾಕೆ ಬರ್ತದೆ, ಇದನ್ನು ಸರಿ ಮಾಡೋದು ಹೇಗೆ ಅಂತ ನೋಡೋಣ. ಮನೆಗೆ ಬಿದ್ದಿರುವ ಕೆಟ್ಟ ದೃಷ್ಟಿ ತೆಗೆದು ಹಾಕೋದು ಹೇಗೆ, ಮಕ್ಕಳಿಗೆ ದೃಷ್ಟಿ ತೆಗೆಯೋದು ಹೇಗೆ ಮತ್ತು ಮನೆಯ ಋಣಾತ್ಮಕ ಶಕ್ತಿಯನ್ನು ನಿವಾರಣೆ ಮಾಡೋದು ಹೇಗೆ ಅಂತ ಮೊದಲು ನೋಡೋಣ. ಮನೆಯ ಮೇಲಿರುವ ಕೆಟ್ಟ ಕಣ್ಣು ಬಿದ್ದಿದೆಯೋ ಇಲ್ಲವೋ ಅನ್ನೋದು ಹೇಗೆ ಗೊತ್ತಾಗುತ್ತದೆ? ಮನೆ ತುಂಬ ಚೆನ್ನಾಗಿ ಇದ್ದರೂ ನಾನಾ ರೀತಿಯ ಸಮಸ್ಯೆಗಳು ಬರ್ತಿರುತ್ತೆ. ಒಂದರ ನಂತರ ಒಂದು ವಸ್ತುಗಳು ಕೆಟ್ಟು ಹೋಗಿದ್ದರೆ, ಸಮಸ್ಯೆಗಳು ಬರ್ತಿದ್ರೆ, ಮನೆಯವರ ಆರೋಗ್ಯ ಕುಸಿಯುತ್ತಾ ಇದ್ದರೆ, ಬಿಸುಗುಟ್ಟು ಜಗಳಗಳು ಹೆಚ್ಚಾಗ್ತಾ ಇದ್ದರೆ, ಮಕ್ಕಳ ನಿದ್ದೆ, ಪಾಠದ ಕಡೆ ಗಮನ ಇಲ್ಲ, ಅಷ್ಟೇ ಅಲ್ಲದೆ ಮನಸ್ಸು ಬೇಜಾರಾಗಿರೋ ಅನುಭವ, ಇವೆಲ್ಲ ಸೈನ್ ಆಗಿರಬಹುದು. ಇದಕ್ಕೆ ಪರಿಹಾರ ಏನು ನೋಡೋಣವೇ? ಶುಕ್ರವಾರದಂದು ಅಶೋಕ ಎಲೆ ಅಂತ ಇರ್ತಲ್ಲ, ಆ ಎಲೆಗಳ ಮಾಲೆಯನ್ನು ತಯಾರಿಸಿ ಈ ಮಾಲೆಯನ್ನು ಮನೆಯ ಮುಖ್ಯ ಬಾಗಿಲಿಗೆ ಕಟ್ಟಿದರೆ ಅದು ಮನೆಗೆ ಬರುವ ನಕಾರಾತ್ಮಕ ಶಕ್ತಿಯನ್ನು ತಡೆ ಮಾಡಿ ಮನೆಯನ್ನು ಕೆಟ್ಟ ಕಣ್ಣುಗಳಿಂದ ರಕ್ಷೆ ಮಾಡುತ್ತದೆ. ಮತ್ತು ಇನ್ನೊಂದು ಏನಂದರೆ ನವಿಲಿನ ಚಿತ್ರ, ಪೀಕಾಕ್, ನವಿಲಿನ ಚಿತ್ರದ ಬಾಗಿಲ ಬಳಿ ಇಟ್ಟರೆ ಕೆಟ್ಟ ಕಣ್ಣು ತಪ್ಪಿಸಿ ಧನಧಾನ್ಯಗಳು, ಅಂದರೆ ಒಳಗೆ ಬರ್ತಾರಲ್ವ, ಬಂದ ತಕ್ಷಣ ಆ ನವಿಲಿನ ಚಿತ್ರ ನೋಡಬೇಕು. ಯಾವ ಸೈಡಾಗಿದ್ದರೂ ಪರವಾಗಿಲ್ಲ, ಗೋಡೆಯಲ್ಲಿ ಒಳಗೆ ಬಂದ ತಕ್ಷಣ ಎಲ್ಲರದು ಆ ನವಿಲಿನ ಚಿತ್ರ ಕಾಣಿಸ್ಬೇಕು. ಆ ಥರ ನಿಮ್ಮ ಮನೆ ಬಾಗಿಲ ಬಳಿ ಇಟ್ಟರೆ ಕೆಟ್ಟ ಕಣ್ಣು ತಪ್ಪಿಸಿ ಧನ ಧಾನ್ಯಗಳು ಶಾಂತಿ ನೆಲೆಸುತ್ತದೆ. ಮಕ್ಕಳಿಗೆ ತಲೆ ಬಿಸಿ, ಹಾಲು ಕುಡಿಯೋದಿಲ್ಲ, ತಕ್ಷಣ ಅಸ್ವಸ್ಥ ಆಗುವುದು, ಕಣ್ಣು ಗಾಬರಿ ಆಗಿರೋದು, ಅಜಾಗರೂಕತೆ, ಇವೆಲ್ಲದಕ್ಕೂ ಪರಿಹಾರ ಏನು ಅಂದರೆ ಉಪ್ಪು, ಸಾಸಿವೆ, ಒಣ ಕೆಂಪು ಮೆಣಸಿನಕಾಯಿ ಇವೆಲ್ಲವನ್ನು ಒಂದು ಕೈಯಲ್ಲಿ, ಅಂದರೆ ಒಂದು ಮುಷ್ಟಿ ತೆಗಿಬೇಕು. ಬರೀ ಕೆಲವ್ರು ಏನು ಮಾಡ್ತಾರೆ, ಬರೀ ಉಪ್ಪು ಅಂದರೆ ಬರೀ ಮೆಣಸಿನಕಾಯಿ ಈ ಥರನೂ ಮಾಡ್ತಾರೆ. ಅದು ಅವರವರ ಒಂದು ಪದ್ಧತಿ. ಇದು ಮೂರನ್ನು ಸೇರಿಸಿಯನ್ನು ಮಾಡಬಹುದು. ಇವನ್ನು ಒಂದು ಮುಷ್ಟಿಯಲ್ಲಿ ಹಿಡಿದು ಮಗುವ ತಲೆಯ ಮೇಲೆ ಪೂರ್ವ ದಿಕ್ಕಿಗೆ ಕೂರಿಸಿ 7 ಬಾರಿ ಸುಳಿಸಬೇಕು. ನಂತರ ಅದನ್ನು ಬೆಂಕಿಗೆ ಹಾಕಿ ಸುಟ್ಟು ಬಿಡಿ. ಸುಟ್ಟಾಗ ಧೂಣಿಯ ವಾಸನೆ ಬರುವುದಿಲ್ಲ, ಅಂದರೆ ದೃಷ್ಟಿ ಇತ್ತು ಎಂದು ಅರ್ಥ. ಸುಟ್ಟು ಹಾಕಿದ ಮೇಲೆ ಮಗು ತಕ್ಷಣ ಹಿತವಾಗುತ್ತದೆ. ಇದು ತುಂಬ ಹಿಂದಿನಿಂದಲೂ ನಡೆಯುತ್ತಾ ಬಂದಿದ್ದ ಒಂದು ಮದ್ದು. ಮತ್ತು ಇನ್ನೊಂದು ಮದ್ದು ಸಾಸಿವೆ ಎಣ್ಣೆ ಹಾಗೂ ಕಪ್ಪು ಕುದುರೆಯ ಲಾಲಿ. ಶುಕ್ರವಾರದಂದು ಕಪ್ಪು ಕುದುರೆಯ ಲಾಲಿಯನ್ನು ಸಾಸಿವೆ ಎಣ್ಣೆಗೆ ನೆನೆಸಿ ಇಡಿ. ಶನಿವಾರದಂದು ಅದನ್ನು ಎಣ್ಣೆಯಿಂದ ತೆಗೆದು ಒಣ ಬಟ್ಟೆಯಿಂದ ಒರೆಸಿ ಇದನ್ನು ಗಂಡಸರು ಜಪ ಮಾಡಬೇಕು. ಅಂದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು 8 ಸಲ, ಕಡಿಮೆ ಪಕ್ಷ 8 ಸಲ, ಹೆಚ್ಚು ನೀವು ಎಷ್ಟು ಬೇಕಾದರೂ ಮಾಡ್ಬೋದು. ಜಪ ಮಾಡಿ ಮನೆಯ ಬಾಗಿಲಿಗೆ ನೇತು ಹಾಕಿ. ಉಳಿದ ಎಣ್ಣೆಯನ್ನು ಅರಳಿ ಮರಕ್ಕೆ ಹಾಕಿ. ಇದು ಶನಿದೇವರ ಆಶೀರ್ವಾದವನ್ನು ಪಡೆಯೋದು ಮತ್ತು ದೃಷ್ಟಿಯಿಂದನೂ ರಕ್ಷೆ ಮಾಡುತ್ತದೆ. ಮನೆಯ ಋಣಾತ್ಮಕ ಶಕ್ತಿ ನಿವಾರಣೆಗೆ ಗಂಗಾ ಜಲ ಎಲ್ಲರ ಮನೆಯಲ್ಲಿಯೂ ಇರುತ್ತದೆ. ಹಾಗೆ ಇಲ್ಲ ಅಂತಂದರೆ ಒಂದು ತಂಬಿಗೆಯಲ್ಲಿ ನೀರಿಟ್ಟುಕೊಂಡು ಅದರ ಮೇಲೆ ಕೈಯನ್ನು ಮುಚ್ಚಿ ಗಂಗೆ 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 ಅಂತ 3 ಸಲ ಪ್ರಾರ್ಥನೆ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನು ಏರಿಸಿ ಮನೆಯ ಕೋಣೆಗಳಿಗೆ ಪ್ರತಿದಿನ ಗಂಗಾಜಲವನ್ನು ಸಿಂಪಡಿಸಬೇಕು. ಇದು ಶುದ್ಧತೆ ತರ್ತದೆ ಮತ್ತು ದುಷ್ಟಶಕ್ತಿಗಳನ್ನು ತಡೆಯುತ್ತದೆ.
ಇನ್ನೊಂದು ಮದ್ದು ಅರಿಶಿನ ನೀರು. ಇವಾಗ ಎಲ್ಲರ ಮನೆಯಲ್ಲಿ ಹೊಸ್ತಿಲ ರಂಗೋಲಿ ಹಾಕುವಾಗ ಸೆಗಣಿಯನ್ನು ಸಾರಿಸಿ ಹಾಕಿ ಎಲ್ಲ ರಂಗೋಲಿಯನ್ನು ಹಾಕುತ್ತೀರ. ಕೆಲವರು ಏನು ಮಾಡ್ತಾರೆ, ನಮ್ಮ ಮನೇಲಿ ಸೆಗಣಿ ಇಲ್ಲ ಅಂತ ಹೇಳಿ ನೀರಲ್ಲಿ ಅರಿಶಿನವನ್ನು ಬೆರೆಸಿ ಆ ನೀರನ್ನು ಸಿಂಪಡಿಸಿ ಹೊಸ್ತಿಲಿಗೆ ರಂಗೋಲಿ ಹಾಕೋ ಪದ್ಧತಿ ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದೆ. ಯಾಕಂದರೆ ಯಾರು ಬರೀ ನೀರು ಸಿಂಪಡಿಸಿ ರಂಗೋಲಿ ಹಾಕೋದಿಲ್ಲ. ಒಂದು ಚೂರಾದರೂ ನೀರಲ್ಲಿ ಅರಿಶಿನವನ್ನು ಸಿಂಪಡಿಸಿ ಸೇರಿಸಿ ಮಿಶ್ರಣ ಮಾಡಿ ಅದನ್ನು ನೀರನ್ನು ಹೊಸ್ತಿಲಿಗೆ ಹಾಕಿ ತೊಳೆದು ಮಾಡೋದು ತುಂಬ ಲಕ್ಷ್ಮೀ ಕಟಾಕ್ಷ. ಅಷ್ಟೇ ಅಲ್ಲ, ಹೊಸ್ತಿಲಲ್ಲಿ ಪ್ರತಿದಿನ ಅರಿಶಿನ ಬೆರೆಸಿದ ನೀರನ್ನು ಸಿಂಪಡಿಸಿದರೆ ಇದು ಮನೆಯಲ್ಲಿ ಶಾಂತಿಯ ವಾತಾವರಣ ತರುತ್ತದೆ. ಮತ್ತು ಇನ್ನೊಂದು ಸುಗಂಧ ದ್ರವ್ಯದ ಧೂಪ. ಸೂಚಿಯಾದ ಸುಗಂಧ ದ್ರವ್ಯದಿಂದ ಮನೆಗೊಮ್ಮೆ ಹೊಗೆ ಹಾಕಿ. ಇದು ದುಷ್ಟ ಕಣ್ಣು. ಆ ಬಿಸಿಯಲ್ಲಿ ಏನು ಮಾಡ್ತೀರಿ ಅಂತಂದರೆ ಬಿಳಿ ಸಾಸಿವೆ ಅಂಗಡಿಯಲ್ಲಿ ಸಿಗತ್ತೆ. ಧೂಪ ಹಾಕುವಾಗ ಬಿಳಿ ಸಾಸಿವೆಯನ್ನು ಹಾಕಿ ಎಲ್ಲ ಮೂಲೆ ಮನೆ ಎಲ್ಲ ಮೂಲೆಗಳಲ್ಲೂ ನೀವು ತೋರಿಸ್ರಿ, ಎಲ್ಲ ದೃಷ್ಟಿಯನ್ನು ಖಂಡಿತವಾಗಿ ತೆಗೀತದೆ. ಇದು ನನಗೂ ಆಗಿದ ಒಂದು ವಿಷಯ. ಅದರಿಂದ ಇದು ಖಂಡಿತವಾಗಿ ಇದು ಫಲ ಸಿಗದೇ ಸಿಗುತ್ತೆ. ಇದು ದುಷ್ಟ ಕಣ್ಣು, ಭೀಷಣ ಶಕ್ತಿ ಮತ್ತು ಋಣಾತ್ಮಕತೆಯನ್ನು ನಾಶ ಮಾಡುತ್ತದೆ. ಯಾವ ದಿನಗಳಲ್ಲಿ ಮಾಡೋದು ಅಂದರೆ ಶುಕ್ರವಾರ, ಶನಿವಾರ ಶನಿದೋಷ ದೃಷ್ಟಿದೋಷ ನಿವಾರಣೆಗೆ ಉತ್ತಮ. ಹೊಸ ಚಂದ್ರ ದಿನ ಅಂದರೆ ಹುಣ್ಣಿಮೆ ದಿನ ಶುದ್ಧತೆಗಾಗಿ, ಮಂಗಳವಾರ ಮಕ್ಕಳ ಆರೋಗ್ಯದ ಹಿತಕ್ಕಾಗಿ. ಇದು ಸಂಪ್ರದಾಯವಾಗಿ ನಮ್ಮ ಮನೆಗಳಲ್ಲಿ ನಮ್ಮ ಅಜ್ಜಿ ತಾಯಂದ್ರಿಂದ ಬಂದ ಶಾಸ್ತ್ರೀಯ ಪದ್ಧತಿ. ಇವತ್ತಿನ ಯುಗದಲ್ಲಿ ವಿಜ್ಞಾನ, ಲಾಜಿಕ್ ಎಲ್ಲ ಇದೆ. ಆದರೆ ಕೆಲವೊಮ್ಮೆ ಇವುಗಳ ಆಧಾರದ ಮೇಲೆ ಮನೆಗೆ ಶುಭ ಫಲವು ಬರುತ್ತದೆ. ಮಗುವಿಗೆ ದೃಷ್ಟಿ ತೆಗೆಯೋದು, ಮನೆಯ ದುಷ್ಟಶಕ್ತಿಯನ್ನು ತಡೆಯೋದು, ಇದು ಒಬ್ಬ ತಾಯಿಯ ಮನೆಯವರ ಧರ್ಮ. ನೀವು ಈ ವಿಧಾನಗಳನ್ನು ಪ್ರಯತ್ನಿಸಿ ನೋಡಿ, ಫಲಿತಾಂಶ ನಿಮಗೂ ತಿಳಿಯೋದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆಯೇ? ಹಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇನ್ನೂ ಇಂತಹ ಶ್ರದ್ಧೆಯ ವಿಷಯಗಳಿಗಾಗಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.